ನಾವು ಹಲಸಿನ ಹಣ್ಣು ತಿಂತಾ ಇದ್ರೆ ಹಸು ನೋಡಿ ಹೆಂಗೆ ನೋಡ್ತಾ ಇದೆ.
ಹಳೇದ ಕೇಳಪ್ಪ ಗೋಣಿಚೀಲವ.
ಯೂಟ್ಯೂಬ್ ಫುಲ್ ನೀನೇ ಇವತ್ತು ಒಂದೇ.
ಪುನೀತ್ ಅವ್ರಕಂತ ಮತ್ತೆ ನೋಡಿ ಇನ್ನು ಯಾರಪ್ಪ ಇವನ ಸಂಬಳದಾಳ ಇಕ್ಕಿಂದ್ರ ಮನೆಗೆ ಅಂದರು.
ಒಂದ್ಸಲಿನೂ ಕಪ್ಪು.
ಒಗ್ಗರಣೆಗೆ ಎಣ್ಣೆ ಹಾಕಬೇಕು ಆ ಥರ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. Hi all, welcome back to my YouTube channel. ಇವತ್ತು ನಮ್ಮ ಮನೆಗೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಮತ್ತು ಅವ್ರ ಅಕ್ಕನ ಮಕ್ಕಳು ಬಂದಿದ್ದರು. ಅವನು ಆರ್ ಸಿ ಬಿ ಬಗ್ಗೆ ಏನೋ ಹಾಡು ಹೇಳ್ತಾ ಇದ್ದ. ನಾನು ಒಂದ್ಸಲಿನೂ ಆರ್ ಸಿ ಬಿ ಗೆದ್ದೇ ಇಲ್ಲ, ಈ ಸಲ ಕಪ್ ನಮ್ಮದು ಅಂತ ಹೇಳ್ತಾ ಇದೀಯಲ್ಲೋ ಅಂತ ಆಡ್ಕೊಳ್ತಾ ಇದ್ದೆ.
ಕೊಹ್ಲಿಯ ಗೆದ್ದು ನೋಡು, ಡುಪ್ಲೆಸ್ ಕಿಕ್ಕು ನೋಡು, ಡುಪ್ಲೆಸ್ ಸಿಕ್ಸ್ ನೋಡು, ಅಲ್ಲ.
ಅಲ್ಲ.
ಅದೇ ಅದೇ ಲಾಸ್ಟಿಗೆ ಬೇರೆ ಹೇಳ್ದೆ.
ಬಿ ಕಪ್ಪು ಅವಾಗ ಮೋಗ್ಲಿ, ಇವಾಗ ಕೊಹ್ಲಿ, ಮಣ್ಣೊಡೆಯ ಜೆಸಿಬಿ, ಕಪ್ ಹೊಡೆಯೋದು ಆರ್ ಸಿ ಬಿ.
ಒಂದ್ಸಲಿನೂ ಕಪ್ಪು.
ಯುಗಾದಿ ಹಬ್ಬದಲ್ಲೆಲ್ಲ ನೀರೆಲ್ಲ ಎರಚಾಡಿ ಆಟ ಆಡ್ತಾರಲ್ಲ, ಆ ಥರ ಆಟ ಆಡಬೇಕು ಅಂತ ಅವನಿಗೆ ಆಸೆ. ಊರೂರಲ್ಲಿ ಆಟ ಆಡಿದ್ದಾನೆ. ನಾನು ಅತ್ತೆ ಮಾವಂಗೆ ನೀರು ಎರಚಲೇಬೇಕು ಅಂತೇಳಿ ಹತ್ಕೊಂಡು ಕೂತಿದ್ದ. ಆಮೇಲೆ ಹೊರಗಡೆ ಬಕೆಟಲ್ಲಿ ನೀರಿತ್ತಲ್ಲ, ಅದನ್ನೆಲ್ಲ ತಗೊಂಡು ಅವನು ಉಗ್ಗಿದ ಮೇಲೇ ಅವನಿಗೆ ಸಮಾಧಾನ ಆಗಿದ್ದು. ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋದರು ಅವರು. ಅವ್ರು ಹೋದ್ಮೇಲೆ ಅಪ್ಪಾಜಿ ಉಪ್ಪಿನಕಾಯಿ ಹಾಕೋದಕ್ಕೆ ಅಂತೇಳಿ ಎಳ್ಳಿಕಾಯಿ ಎಲ್ಲ ಹೆಚ್ಚಿಕೊಡ್ತಾಯಿದ್ರು. ಹೆಚ್ಚಿದ್ದೆಲ್ಲ ಆದಮೇಲೆ ಅದನ್ನು ದೊಡ್ಡ ಬೇಷನ್ಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೈಯಲ್ಲಿ ಕಲಿಸ್ಬೇಕು. ಕೈಯಲ್ಲಿ ಕಲಸಿದ್ರೆ ಉಪ್ಪು ಚೆನ್ನಾಗಿ ಹತ್ಕೊಳ್ಳುತ್ತೆ. ಎಲ್ಲ ಕಲಸಿ ಎಲ್ಲ ಆದಮೇಲೆ ಅದನ್ನು ಒಂದಿನ ಹಾಗೆ ಬಿಡಬೇಕು, ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಳ್ಳೋವರೆಗೂ. ಅದನ್ನು ಮತ್ತೆ ಬೇಯಿಸೋದು ಅದೆಲ್ಲ ಏನಿಲ್ಲ, ಹಾಗೇನೆ ಹಸಿ ಎಳ್ಳಿಕಾಯಿನೇ ಉಪ್ಪಿನಕಾಯಿಗೆ ಹಾಕೋದು. ಆದರೆ ಒಂದಿನ ನೆನೆಯೋದಕ್ಕೆ ಬಿಡಬೇಕು ಅಷ್ಟೇ. ಒಗ್ಗರಣೆಗೆ ಎಣ್ಣೆ ಹಾಕಬೇಕು ಆ ಥರ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. ಇವತ್ತೊಂದಿನ ನೆನೆಯೋಕ್ಕೆ ಫುಲ್ ಬಿಟ್ಬಿಟ್ಟು ಉಪ್ಪಲ್ಲಿ ನಾಳೆ ಉಪ್ಪಿನಕಾಯಿಗೆ ಹಾಕ್ತಾರೆ. ನನಗಂತೂ ಉಪ್ಪಿನಕಾಯಿ ಅಂತ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಮತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಹೆಲ್ತ್ಗೂ ತುಂಬ ಒಳ್ಳೆಯದು. ಇತ್ತೀಚೆಗೆ ಜನಗಳು ಅಷ್ಟೇ ಅಲ್ವಾ, ತುಂಬ ಹೆಲ್ತ್ ಕಾನ್ಷಿಯಸ್ ಆಗ್ತಾ ಇದ್ದಾರೆ. ಅಡುಗೆಯಲ್ಲೆಲ್ಲ ಎಷ್ಟು ಎಣ್ಣೆ ಕಮ್ಮಿ ಸೇವನೆ ಮಾಡೋಕ್ಕಾಗುತ್ತೋ ಅಷ್ಟು ಕಮ್ಮಿ ಸೇವನೆ ಮಾಡ್ತಾ ಇದ್ದಾರೆ. ಈ ಉಪ್ಪಿನಕಾಯಿನ ತುಂಬ ಸಿಂಪಲ್ಲಾಗಿ ಹಾಕ್ಕೋಬೋದು. ಎಣ್ಣೆನ ಬಳಸದೆ ಮತ್ತು ಎಳ್ಳಿಕಾಯಿನ ಬೇಯಿಸದೆ ಹಾಕೋ ಅಂಥ ಉಪ್ಪಿನಕಾಯಿ ಇದು. ನಿಮಗೇನಾದರೂ ಉಪ್ಪಿನಕಾಯಿ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಪ್ಪಾಜಿ ಹಸುಗೆ ಕೆಚ್ಚಲು ಬಾವಾಗಿತ್ತು ಅಂತ ಮುಟ್ಟಿದ್ರೆ ಮುನಿ ಸೊಪ್ಪು ಬರುತ್ತಲ್ಲ, ಅದನ್ನು ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಮಿಕ್ಸಿ ಜಾರ್ಗೆ ಅಲೋವೆರಾ ಮತ್ತು ಅರಿಶಿನ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ, ತಗೊಂಡು ಬಂದರು. ಮುಟ್ಟಿದ್ರೆ ಮುನಿ ಸೊಪ್ಪನ್ನ, ಟಚ್ ಮೀ not plant ಅಂತಾರಲ್ಲ ಅದೇ ಇದು. ಒಂದು ಇದಕ್ಕೆ ಒಂದು ಸ್ವಲ್ಪ ಸುಣ್ಣ ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು, ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ರಾತ್ರಿನೂ ಆಲ್ರೆಡಿ ಹಚ್ಚಿದ್ರು, ಸ್ವಲ್ಪ ಕಮ್ಮಿ ಆಗಿತ್ತಂತೆ, ಅದಕ್ಕೆ ಇವಾಗ ಇನ್ನೊಂದ್ಸಲಿ ಹಚ್ತಾ ಇದ್ದಾರೆ. ಅದನ್ನು ಹಚ್ಚೋಕ್ಕೆ ಮೊದಲು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಬೇಕಂತೆ. ಅದಕ್ಕೆ ಒಂದು ಬಟ್ಟೆಗೆ ಐಸ್ ಕ್ಯೂಬ್ ಹಾಕ್ಕೊಡು ಅಂತ ಅಂತ ಇದ್ದರು. ಅದಕ್ಕೆ ಒಂದು ಬಟ್ಟೆಗೆ ಒಂದು ನಾಲ್ಕು ಐಸ್ ಕ್ಯೂಬ್ ಹಾಕಿ, ಐಸ್ ಕ್ಯೂಬೆಲ್ಲ ನೀರಾಗಿತ್ತಲ್ಲ, ಆ ಸ್ವಲ್ಪ ನೀರನ್ನು ಆ ಬಟ್ಟೆ ಮೇಲೆ ಹಾಕಿ ಒಂದು ಗಂಟು ಹಾಕ್ಬಿಟ್ಟು ಟೈಟಾಗಿ ಅವಾಗೆ ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ ಪೇಸ್ಟು, ಆ ಪೇಸ್ಟು ಮತ್ತು ಐಸ್ ಕ್ಯೂಬ್ಸ್ ಹಾಕಿ ಕಟ್ಟಿರೋ ಬಟ್ಟೆ ಎರಡೂ ತೊಗೊಂಡು ಹೋಗ್ತಾ ಇದ್ದೀನಿ.
ಅಪ್ಪಾಜಿ ಹಸುಗೆ ನೀರು ಕುಡಿಸಿ ಮೇವು ಹಾಕ್ಬಿಟ್ಟು ಆಮೇಲೆ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಿ ಅದು ಪೇಸ್ಟ್ನ ಹಚ್ಚಿದ್ರಾಯ್ತು ಅಂತೇಳಿ ಫಸ್ಟು ನೀರು ಕುಡಿಸ್ತಾ ಇದ್ದಾರೆ. ಅದು ಐಸ್ ಕ್ಯೂಬು ನಾಲ್ಕೇ ನಾಲ್ಕು ಹಾಕಿದ್ದೆ ಅಂತೇಳಿ ಮತ್ತೆ ಒಳಗಡೆ ಬಂದು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತೊಗೊಂಡೋದ್ರು, ಅದು ಕೈಯಲ್ಲಿ ಹಿಡಿಯೋದಕ್ಕಾಗಲ್ಲ ಅಂತೇಳಿ. ನಿನ್ನೆ ರಾತ್ರಿ ಒಳ್ಳೆ ಮಳೆ ಬಂತು, ಒನ್ ಅವರ್ ಬಂತು ಅಂತ ಅನಿಸುತ್ತೆ. ಅದಕ್ಕೆ ಸೌದೆ ಎಲ್ಲ ನೆಂದೋಗಿದ್ವು ಅಂತ ಬಿಸಿಲಿಗೆ ಒಣಗಾಕ್ತಾ ಇದ್ದಾರೆ. ಇವಾಗ ಅದು ಗ್ರೈಂಡ್ ಮಾಡಿರೋ ಪೇಸ್ಟ್ನ ಹಚ್ತಾ ಇದ್ದಾರೆ.
ಯೂಟ್ಯೂಬ್ ಫುಲ್ ನೀನೇ ಇವತ್ತು, ಯೂಟ್ಯೂಬ್ ಫುಲ್ ನೀನೇ ಇವತ್ತು ಅಂದೆ.
ಹಾಂ, ಪುನಿ ಅವ್ರಕಂತ ಮತ್ತೆ ನೋಡಿ ಇವ್ನು ಯಾರಪ್ಪ ಇವನ ಸಂಬಳದಾಳ ಇಕ್ಕಿಂದ ಮನೆಗೆ ಅಂದರು.
ನಮ್ಮ ಹಸ್ಬೆಂಡ್ ಅಕ್ಕ ಅವರು ಹಲಸಿನ ಹಣ್ಣು ತೊಗೊಂಬಂದಿದ್ರು, ಹಣ್ಣಾಗಿತ್ತು. ಅದಕ್ಕೆ ಅಪ್ಪಾಜಿ ಕಟ್ ಮಾಡೋಣ ಅಂತೇಳಿ ಇಟ್ಕೊಳ್ತಾ ಇದ್ದಾರೆ. ಅಪ್ಪಾಜಿ ನನ್ನ ಮಾತ್ರ ವಿಡಿಯೋ ಮಾಡಬೇಡ ಅಂತ ಇದ್ರು.
ನಂಗೆ ಮಾತ್ರ ತೆಗಿಬಾರ್ದು ನಾವು.
ಯಾಕೆ ನೀನೇ ಇವತ್ತು?
ನಮ್ಮ ಅಪ್ಪಾಜಿ ಹೊಸ ಗೋಣಿಚೀಲ ಹಾಕ್ಕೊಂಡು ಕೂತಿದ್ದಾರೆ ಅಂತ ನಮ್ಮಮ್ಮ ಹಳೇದು ಹಾಕಿಸ್ತಾ ಇದ್ದಾರೆ. ಎಲ್ಲರೂ ಅಮ್ಮಂದಿರು ಹಿಂಗೆ ಅನಿಸುತ್ತೆ ಅಲ್ವಾ?
ಹಳೇದ ಕೇಳಪ್ಪ ಗೋಣಿಚೀಲವ.
ಯಾರೋ ಅನ್ಕೊಡು, ನಾ ನಿನಗೆ ಬೇಕು ಅಂತ ತಗೊಂಡು ನಾನು ನಿನಗೆ. ಹ್ಞೂ
ಬೇಕು, ಇದನ್ನ ಹಾಕು. ಹಳೇದ ಹಳೇದ ಹಾಕಿ ಇದ ಅದನ್ನ ಹಾಕ್ಯಂತಾರೆ ಹೊಸದ.
ಹ್ಞೂ
ಅದು ಅಂಟಂಟ ಹಾಕುತ್ತಿ. ತೆಗಿ ತೆಗಿ ಮಂಜನ.
ಹ್ಞೂ
ಅದು ತೆಗೆದು ಬಿಸಾಕ.
ಕೊಬ್ಬರಿ ಎಷ್ಟೈತಲ್ಲ.
ಎಷ್ಟಾರ ಇರ್ಲಿ.
ಹ್ಞೂ
ಸ್ವೀಟ್ ಇದ್ದಿದ್ರೆ ಏನಪ್ಪಾಜಿ ಬನಿಯನ್ನು ಒಂದು ಸ್ವಲ್ಪ ಓಪನ್ ಆಯ್ತಲ್ಲ ಅದನ್ನ.
ಹ್ಞೂ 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 ಅಕ್ಕ ಹೊಡ್ದೋಡ.
ಆಕೆ ಬೆಳ್ಳಿ ತೆಗ್ದಿರೋದು.
ಹೌದಾ?
ಅಡ್ಡ ಅಡ್ಡ ಕೊಯ್ತಾರೆ, ನೀನು ಹಂಗೆ ಕೊಯ್ದ್ಯಲ್ಲ ಮಂಜಣ್ಣ.
ಆಗಿಲ್ಲ ಅಪ್ಪಾಜಿ, ಹುಷಾರ್ ಕೈ.
ಪ್ರೆಗ್ನೆಂಟ್ ಇರೋರು ಮನೇಲಿದ್ದಾಗ ಹಲಸಿನ ಹಣ್ಣು ಒಳಗಡೆ ಕೊಯ್ಬಾರ್ದಂತೆ ನಮ್ಮಮ್ಮ ಹೇಳ್ತಾ ಇದ್ರು.
ಹ್ಞೂ
ಊಟ ಊಟ ಪಾಪುಗೆ ಮೂಗು ಇಲ್ಲ ಕೈ ಊನ್ ಹಾಕ್ತವೆ.
ಹಾಂ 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 ಹೌದೇನು?
ಹ್ಞೂ
ಹಿಂಗೆ ಚೊಟ್ಟರ್ಕ ಹಿಂಗಿರಲ್ಲ, ಹಿಂಗೆ ಹಿಂಗಿರ್ತಾವ ನೋಡಿ. ಹೊರಗೆ ಕಳಿಸಿ ಕೊಯ್ಬೇಕು.
ಅವ್ರನ್ನ ಹೊರಗೆ ಕಳಿಸಿ.
ಹಾಂ, ಅಲ್ಲ, ಅವ್ರನ್ನೊಳಗೆ ಹೊರಗೆ ಕಳಿಸಲ್ಲ, ಹೊರಗೆ ಕೊಯ್ಬೇಕು.
ಹ್ಞೂ
ಇಲ್ಲ ಅವ್ರನ್ನ ಹೊರಗೆ ಕಳಿಸಿ ಕೊಯ್ಬೇಕು ಅಲ್ಲ ಮಂಜಣ್ಣ?
ನಾವು ಹಲಸಿನ ಹಣ್ಣು ತಿಂತಾಯಿದ್ರೆ ಹಸು ನೋಡಿ ಹೆಂಗೆ ನೋಡ್ತಾ ಇದೆ. ಆಮೇಲೆ ಅಪ್ಪಾಜಿ ಹೋಗಿ ಸಿಪ್ಪೆ ಎಲ್ಲ ಇರುತ್ತಲ್ಲ ಹಲಸಿನ ಹಣ್ಣಿಂದು, ಅದನ್ನು ತಗೊಂಡೋಗಿ ಹಾಕಿದ್ರು.